ಒಂದು ವರ್ಷದ ಮಕ್ಳು ಸತ್ರೆ ಮರೆಯೋಕ್ಕಾಗಲ್ಲ. ಮೂವತ್ತ್ಮೂರು ವರ್ಷ ಮೂವತ್ತ್ನಾಲ್ಕು ವರ್ಷಕ್ಕಿತ್ತು ನನ್ನ ಮಗನಿಗೆ. ನಾನು ಹೆಂಗೆ ನಾನು ಹೆಂಗೆ ತಡ್ಕೋಬೇಕು? ಹನಿ ಅಯ್ಯ ಅಪ್ಪ ದೇವ್ರೇ ಭಗವಂತ. ಗಿಡದ ರೆಕ್ಕೆಲ್ಲ ಮುರ್ಕೊಂಡು ಸೊಪ್ಪೆಲ್ಲ ಬಿದ್ದು ಇಲ್ಲೆಲ್ಲ ನನ್ನ ಮಗಿನ ಮಕ ಮೂಗೆಲ್ಲ ಇಷ್ಟಿಷ್ಟಾಗ್ಲ ಕಡ್ಡಿ ಒಕ್ಕೊಂಡಿರೋದು, ದೂಕಿರೋದು. ಎಷ್ಟು ನೋವು ತಿಂತಪ್ಪ ನನ್ನ ಮಗ. ಅಪ್ಪ ರಾಮ, ಒಂದು ಕೈಯ ಕಾಲ ಮುರಿದಿದ್ರೆ ನಾನು ಅನ್ನಕ್ಕೆ ಸಾಕ್ತಿದ್ದೆ, ಇಲ್ಲ ಅಂದ್ರೆ ನನ್ನ ಆರ ದಡ್ಡ ತಗೊಂಡು ನನ್ನ ಮಗ ಬಿಟ್ಟದ. ಅದಕ್ಕೆ ಬದುಕೋದು ಭಾರಿ ದಿನ ಇತ್ತು, ಅದು ಅದು ಬದುಕಬೇಕಾಗಿತ್ತು. ಇನ್ನೂ ಭಾಳ ಬದುಕೋದೈತೆ, ನನಗೆ ಏನೂ ಇರಲಿಲ್ಲ. ತಣ್ಣಗಿದ್ದದಾನ ನಂಗೆ ಬಿಸಿ ಆಗಾಗ್ಲ ನಾನು ಇವತ್ತು ಕುದಿದ್ ಕೂತಾನ ಅಲ್ಲಿ ಬೆಂಕಿಲಿ. ಕಲ್ಲಂತ ನನ್ನ ಮಗುಗೆ ಹೋಗಿ ಬೆಂಕಿ ಕೊಟ್ಟು ಬಂದೆ. ದೇವ್ರೇ ಭಗವಂತ. ಅಪ್ಪ ಇದೇ ದೊಡ್ಡ ರೋಡು, ಇಲ್ಲೇ ಎಳ್ಕೊಂಡು ಹೋಗಿತ್ತು. ಎಳ್ದ್ರದ್ ನೋಡಬೇಕು, ಗಿಡದ ರೆಕ್ಕೆಲ್ಲ ಮುರ್ಕೊಂಡು ಸೊಪ್ಪೆಲ್ಲ ಬಿದ್ದು ಇಲ್ಲೆಲ್ಲ ನನ್ನ ಮಗಿನ ಮಕ ಮೂಗೆಲ್ಲ ಇಷ್ಟಿಷ್ಟಾಗ್ಲ ಕಡ್ಡಿ ಒಕ್ಕೊಂಡಿರೋದು, ದೂಕಿರೋದು. ಎಷ್ಟು ನೋವು ತಿಂತಪ್ಪ ನನ್ನ ಮಗ. ಅಯ್ಯೋ ಭಗವಂತ, ನನಗೆ ಹಾಕಲ್ಲ. ಮನೆಗೆ ನಾನೇ ಸಾಮಾನು ತರ್ಬೇಕಾ, ನೀನು ನಿನ್ನ ಕೆಲ್ಸಕ್ಕೆ ಹೋಗ್ಬೇಡ ನಾನು. ನಮಗೆ ಪಟ್ಟಿಲ್ ಸಹ ಕಮ್ಮಿ ದುಡ್ಡಲ್ಲಿ ಹಿಡಿತಾರಲ್ಲ ಎಲ್ಲ ಥರನೂ. ಭಗವಂತ, ಇಲ್ಲ ನನ್ನ ಮಗು, ನನ್ನ ಮಗಿಲ್ಲ ಇವತ್ತು. ನಾನು ಯಾರ ಕೈಲಿ ಹೇಳಲಿ? ಎಷ್ಟು ದಿನ ನಾನು ಹೊಟ್ಟೆ ಹುರ್ಕೊಂಡ್ಲಪ್ಪ ದೇವರೇ ಭಗವಂತ. ಅಪ್ಪ ರಾಮ, ಒಂದು ಕೈಯ ಕಾಲ ಮುರಿದಿದ್ರೆ ನಾನು ಅನ್ನಕ್ಕೆ ಸಾಕ್ತಿದ್ದೆ, ಇಲ್ಲ ಅಂದ್ರೆ ನನ್ನ ಆರ ದಡ್ಡ ತಗೊಂಡು ನನ್ನ ಮಗ ಬಿಟ್ಟದ. ಅದಕ್ಕೆ ಬದುಕೋದು ಭಾರಿ ದಿನ ಇತ್ತು ಸರ್. ಅದಕ್ಕೆ ಅದು ಬದುಕಬೇಕಾಗಿತ್ತು, ಇನ್ನೂ ಭಾಳ ಅದು ಬದುಕೋದೈತೆ. ನನಗೆ ಏನೂ ಇರಲಿಲ್ಲ. ನೀನು ಬ್ಯಾದನೆ ತೊಟ್ಟು ಕೆಲಸಕ್ಕೆ ಹೋಗಬೇಡ ಅನ್ನೋನು ಸುಮಾರು ಸಲ ಅಂದಾನೆ, ನೀನು ಹೋಗಲೇಬೇಡ ಸಾಕು, ಹೋಗಲೇಬೇಡ ನೀನು. ಹ್ಞೂ ನನಗೇನು ನಿನ್ನ ದುಡ್ಡಾಗ ಮಾಡಿಲ್ಲ ನಾನು. ನಾನು ತಡಿ ತೋಟ ಬಿಟ್ಟು ಪಟ್ಟಿಲಿದ್ವಲ್ಲ, ತೋಟ ಬಿಟ್ಟು ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದೆ ತಮಾಷೆಗೆ. ಸುಮ್ಮನೆ ಆಗ್ಬಿಡೋನು ಅಷ್ಟೇ, ಇನ್ನೇನು ಇದು ಮಾಡ್ತಿರ್ಲಿಲ್ಲ ದೇವ್ರೆ. ಅವನು ದುಡ್ದುದ್ರಾಗೆ ಮಾಡನು, ತರೋನು, ಎಲ್ಲಿಗಾರ ಹೋದ್ರು ಸಾಮಾನು ತರೋನು.
ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು.
ಅಯ್ಯೋ ನೋಡ್ಕೊಂಡಿದ್ದಾನೆ. ಐತೆ ಐತೆ ಆಸಿತ್ತು, ಭಾರೀ ಆಸಿತ್ತು ಅವನಿಗೆ. ಅವನು ನಾನು ಸುಮ್ಮನೆ ಏನಾರ ಮಾತಾಡ್ದಾಗ ಓ ನೀನು ಹಂಗೆ ಮಾತಾಡ್ತೀಯ ಅಂದ್ರೆ ಸಾಕು, ಸುಮ್ಮನೆ ಆಗ್ಬಿಡೋನು, ಎದ್ರನು ಬೇಕಾದ್ರೆ ನನ್ನ ಮಗಳನ್ನೇ ಕೇಳಿ, ಇವ್ಳು ನನ್ನ ತಂಗಿಯರನ್ನ ಕೇಳಿ. ಅಪ್ಪ ತಂಗ್ಳ ನಾನೇ ನನ್ನ ಮಗಿಗೆ ಬಿಸಿ ಅನ್ನ ಇಕ್ಕಿರ್ ಬೇಡ ಅನ್ನನು, ತಣ್ಣಗಿದ್ದದ ನಂಗೆ ಬಿಸಿ ಆಗಾಗ್ಲ ಅನ್ನನು, ಇವತ್ತು ಕುದೀತ್ ಕೂತಾನ ಅಲ್ಲಿ ಬೆಂಕಿಲಿ. ಅಪ್ಪ ಏನು ಅಂತ ಜ್ಞಾನ ಮಾಡಲಿ ನಾನು, ಏನು ಅಂತ ಬಿಡಲಿ ನಾನು, ಏನು ಹೇಳಲಿ? ನನಗೆ ಬಂದ ಪರಿಸ್ಥಿತಿ ಯಾವ ತಾಯ್ದಿರಿಗೂ ಬರೋದು ಬೇಡ.
ಬರೋದು ಬೇಡ ಯಾರಿಗೂ, ತಡ್ಕೊಳೋ ಶಕ್ತಿ ಇಲ್ಲ ಅಲ್ವಾ? ಯಾವ ತಾಯ್ದಿರಿಗೂ ಬೇಡ. ನಾನೇ ವನವಾಸ ಪಡ್ತಾಯಿದ್ದೀನಿ ನಿನ್ನೆ ದಿನದಿಂದವ. ನಾನು ಒಬ್ಬಳೇ, ನನ್ನ ಮಗ ಇಷ್ಟೋಷ್ಟು ಕಬ್ರಾಡಿಲ್ಲ. ಅಯ್ಯೋ ಭಗವಂತ, ಅಪ್ಪ ದೇವರೇ, ಯಾರಿಗೂ ಬೇಡ ಅಂತ ಹೇಳ್ತೀನಿ ನಾನು, ಯಾರಿಗೂ ಬೇಡ. ಪಾರಿಷ್ಟ್ರು ಒಂಚೂರು ನೋಡಲಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಂಚೂರು ನೋಡಲಿ, ಯಾರಿಗಾರ ಹೇಳಲಿ ಅಷ್ಟೇ, ಇನ್ನೇನು ಹೇಳಕ್ಕಿಲ್ಲ ನಾನು.
ಬೇರೆಯವ್ರಿಗೆ ಈ ಪರಿಸ್ಥಿತಿ ಬರಬಾರ್ದು.
ಬರಬಾರ್ದು ಬರಬಾರ್ದು ಬರಬಾರ್ದು. ನನ್ನ ಮಗಿನ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ನಮ್ಗಾಗದೇ ಇದ್ದರಿಗೂ ಬರಬಾರ್ದು, ಆಗರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಹಾಕಲ್ಲ, ತಡ್ಕೊಳೋ ಶಕ್ತಿ ಇಲ್ಲ. ಇದ್ರ ಇದೊಂದ್ರಾಗ ತಡ್ಕೊಳೋ ಶಕ್ತಿ ಇಲ್ಲ, ಮಕ್ಳದ್ರಾಗೆ ತಡ್ಕೊಳೋ ಶಕ್ತಿ ಇಲ್ಲ. ಒಂದು ವರ್ಷದ ಮಕ್ಳು ಸತ್ತರೆ ಮರೆಯೋಕ್ಕಾಗಲ್ಲ. ಮೂವತ್ತ್ಮೂರು ವರ್ಷ ಮೂವತ್ತ್ನಾಲ್ಕು ವರ್ಷಕ್ಕಿತ್ತು ನನ್ನ ಮಗನಿಗೆ. ನಾನು ಹೆಂಗೆ ನಾನು ಹೆಂಗೆ ತಡ್ಕೋಬೇಕು ಸ್ವಾಮಿ, ನಾನು ನಾನು ಹೆಂಗೆ ತಡ್ಕೋಬೇಕು ಹನಿ ಅಯ್ಯ ಅಪ್ಪ ದೇವರೇ ಭಗವಂತ, ಯಾರಿಗೂ ಬೇಡ ಮಗನೇ ನನ್ನ ಪರಿಸ್ಥಿತಿ. ನಿನ್ನ ಕೈ ಕಾಲು ಮುರಿದಿದ್ರು ನಾವು ಹೆಂಗಾರ ಮಾಡಿ ಸಾಕ್ತಿದ್ವಪ್ಪ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.